ಎರಡು ಹಿಡ್ಕಲೆ.
ಹಾ, ಈಗ ಇಷ್ಟೆಲ್ಲ ಈ ಬಸ್ ಸ್ಟ್ಯಾಂಡ್ ನಲ್ಲೇ ಇಂತ ಇಷ್ಟೆಲ್ಲ ಈಗ ಇಲ್ಲಿ ನೋ- ನೋಡ್ತಾ ಇದ್ರೆ ಬಸ್ ಸ್ಟ್ಯಾಂಡ್ ಎಷ್ಟು ಹೊಲ್ಸಾನ್ ಹೊಲ್ಸ ಇದ್ದಿದೆ. ಮತ್ತೆ ಟಾಯ್ಲೆಟ್ ಅಂತೂ ಫುಲ್ ಇಲ್ಲಿ ತನಕ ಸ್ಮೆಲ್ ಬರ್ತಾ ಇದೆ. ಆ ಇಂಥವೆಲ್ಲ ನಾವಿಲ್ಲಿ ಇಲ್ಲಿ ನಾವು ನ- ನಾವೆಲ್ಲ ನೋ- ನೋಡ್ತಾ ಇದ್ರೆ ಇಲ್ಲಿ ಆದಷ್ಟು ನೀವು ಇಲ್ಲಿದ್ದಂತ ಸಾರ್ವಜನಿಕರು ಸಾರ್ವಜನಿಕರು ಇಲ್ಲಿದ್ದಂತವ್ರು ಒಂದೊಂದು ವಾರ್ಡ್ಗಳಲ್ಲಿ ನಮಗೆ ಐದೈದು ಜನ ನಮಗೆ ಇಲ್ಲಿ ಮ- ದಯವಿಟ್ಟು ಸದಸ್ಯತ್ವರಾಗ್ರಿ. ಒಂದು ವಾರ್ಡಿನಿಂದ ಐದು ಜನ ಸದಸ್ಯತ್ವ ಮೊದ್ಲ ಮೊದ್ಲಾದ್ರೆ ಇವೆಲ್ಲ ಯಾವ್ಯಾವ ನಿಮಗೆ ಸಮಸ್ಯೆಗಳು ಇಲ್ಲಿ ನಿಮಗೆ ಮೂಲಭೂತ ಸೌಕರ್ಯಗಳು ಇಲ್ಲಿ ಮತ್ತೆ ಆಯ್ತು. ಮತ್ತೆ ಆಮೇಲೆ ನಿಮಗೆ ಇಲ್ಲಿ ಇಲ್ಲಿ ಮೇನ್ ಆಗಿ ನಿಮ್ಗೆ ಏನೇನೆಲ್ಲ ನಿಮಗೆ ಏನೆಲ್ಲ ನಿಮ್ಮ ಸಮಸ್ಯೆಗಳು ಇಲ್ಲಿ ಕಾಣ್ತವೆ, ಅವು ಇವೆಲ್ಲ ನಿಮಗ ಸ್ಥಳೀಯ ಸಮಸ್ಯೆಗಳನ್ನ ಬಗೆಹರಿಸಬೇಕಪ್ಪ ಅಂತ ಹೇಳಿದ್ರೆ KRS ಪಕ್ಷ ಕಡ್ಡಾಯವಾಗಿ ನೀವೆಲ್ಲರೂ ಸೇರ್ಪಡೆ ಆಗ್ಲೇಬೇಕು KRS ಪಕ್ಷಕ್ಕೆ. KRS ಪಕ್ಷಕ್ಕೆ ನೀವು ಸೇರ್ಪಡೆ ಆದ್ರೆ ಇವೆಲ್ಲ ನಿಮ್ಮ ಸಮಸ್ಯೆಗಳು ಕ- ಖಂಡಿತವಾಗಿ ಬಗೆಹರಿತವೆ. ನಮ್ಮವರೆಲ್ಲರೂ ಬಂದು ಇಲ್ಲಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ತಾರೆ. ಇಲ್ಲಿ ಆ, ಈಗ ನಮ್ಮ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ರಾಮಸ್ವಾಮಿ ಅರೋಲಿ ಅವರು ಒಂದು ಸಾಂಗ್ ಆಡಬೇಕು, ಮತ್ತೆ ಆಮೇಲೆ ಈಗ ಈಗ ಮಾನವಿ ಬಗ್ಗೆ ಒಂದಿಷ್ಟು ಮಾತನಾಡಬೇಕು.
ಎಲ್ಲರಿಗೂ ನಮಸ್ಕಾರ. ನಾನು ರಾಮಸ್ವಾಮಿ ಹರೋಲಿ, KRS ಪಕ್ಷದ ರಾಯಚೂರು ಜಿಲ್ಲಾ ಯುವ ಘಟಕ ಅಧ್ಯಕ್ಷ. ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಾದ್ಯಂತ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಎಂಬ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಏಕೆಂದ್ರೆ ಯುವಕರು ಏಡಿತನ ಮತ್ತು ಪುಕ್ಕಲತನ ಬಿಟ್ಟು ಈ ರಾಜ್ಯವನ್ನು ಆಳಬೇಕಾಗಿದೆ. ಆದ್ದರಿಂದ ಕೆಲವರು ನಮ್ಮ KRS ಪಕ್ಷದವರನ್ನು ಏನೋ ಅಂದುಕೊಂಡಿದ್ದಾರೆ, ಏನೋ KRS ಪಕ್ಷದವರ ಮೇಲೆ ಸುಳ್ಳು ಕೇಸ್ ಹಾಕಿದ್ರೆ ಅವರು ಕುಗ್ತಾರೆ ಅಂದ್ಕೊಂಡಿದ್ದಾರೆ ಕೆಲವು ಭ್ರಷ್ಟ ಪೊಲೀಸರು. ಆದ್ರಿಂದ ನಾವು ಕೆಲವರಿಗೆ ಏನ್ ಹೇಳ್ಬೇಕಾಗುತ್ತಂದ್ರೆ, KRS ಪಕ್ಷದವರು ನೀವು ಅಂದುಕೊಂಡಾಗೆ ನಾವು ಸಾಮಾನ್ಯರಲ್ಲಪ್ಪ ಅಂತ ಒಂದು ಹಾಡನ್ನು ಹೇಳುತ್ತೇನೆ ಬಂಧುಗಳೇ. KRS ಪಕ್ಷದವರನ್ನು ಏನು ಅಂದುಕೊಂಡಿರೋ ಭ್ರಷ್ಟಾಧಿಕಾರಿಗಳಿರ, ನಿಮಗಿನ್ನೂ ಹುಳಿಗಾಲವಿಲ್ಲವೋ? ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವಿಲ್ಲವೋ ಭ್ರಷ್ಟಾಧಿಕಾರಿಗಳಿರ, ನಿಮಗಿನ್ನೂ ಹುಳಿಗಾಲವಿಲ್ಲವೋ? ಏಕೆಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟರಿಗೆ ಸಿಂಹ ಸ್ವಪ್ನ, ಮುಗ್ಧ ಜನರಿಗೆ ದಿವ್ಯ ಸ್ವರೂಪ ಮತ್ತು ಸಾಮಾನ್ಯ ಜನರಾಗಿ ನಿಂತಿರತಕ್ಕಂತಹ KRS ಪಕ್ಷವು. ಆದ್ದರಿಂದ ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವೇ ಇಲ್ಲ ಎಂದು ನಾವು ಆ ಭ್ರಷ್ಟ ಅಧಿಕಾರಿಗಳಿಗೆ ತಿಳಿಸಬೇಕಾಗಿದೆ ಬಂಧುಗಳೇ. ಆದ್ದರಿಂದ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟರಿಗೆ ಸಿಂಹ ಸ್ವಪ್ನ, ಮುಗ್ಧ ಜನರ ಪಾಲಿಗೆ ದೈವ ಸ್ವರೂಪ ನಾವು, ಸಾಮಾನ್ಯ ಜನರ ಧ್ವನಿಯಾಗಿ ನಿಂತಿರುವೆವು ನಾವು. ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವಿಲ್ಲವೋ ಭ್ರಷ್ಟಾಧಿಕಾರಿಗಳಿರ, ನಿಮಗಿನ್ನೂ ಹುಳಿಗಾಲವಿಲ್ಲವೋ?
ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವಿಲ್ಲವೋ ಹುಚ್ಚಪ್ಪಗಳಿರ, ನಿಮಗಿನ್ನೂ ಹುಳಿಗಾಲವಿಲ್ಲವೋ. ಆ ಬಂದ್ರೆ ನೋಡ್ರಿ, ಏಕೆಂದ್ರೆ ಇದು ಏಕೆ ಹೇಳ್ತಾವ ಅಂದ್ರೆ ನಾವು ಸಾಮಾನ್ಯರ ಜನ ಜನರ ಜನರಾಗಿ ನಿಂತಿರೋದು, ಮುಗ್ಧ ಜನರ ಜನರಿಗಾಗಿ ನಿಂತಿರೋದು. ಏಕೆಂದ್ರೆ ಇವತ್ತು KRS ಪಕ್ಷವನ್ನು ನಡೀತಿರೋದು ಸಾಮಾನ್ಯರ ಬೇಡಿಗೆ ಮುಖಾಂತರ. ಆದ್ದರಿಂದ ನಮ್ಮ ಪ್ರಾಣ ಪಣಕ್ಕಿಟ್ಟು ಸಾಮಾನ್ಯ ಜನರಿಗೋಸ್ಕರ, ನ್ಯಾಯಕ್ಕೋಸ್ಕರ ಪ್ರಾಣವನ್ನು ಪಣಕ್ಕಿಟ್ಟು ನ್ಯಾಯವನ್ನು ದೊರಕಿಸಿಕೊಳ್ಳುವುದರಲ್ಲಿ ನಾವು ಸಿದ್ಧರಿಗೆ ಸಿದ್ಧರಾಗಿದ್ದೇವೆ ಎಂದು ಮತ್ತೊಂದು ನುಡಿಯನ್ನು ಆಡುತ್ತೇವೆ ಬಂಧುಗಳು. ನ್ಯಾಯ ಮತ್ತು ಧರ್ಮದ ಪರವಾಗಿ ನಮ್ಮ ಹೋರಾಟ, ಒಂದು ಬಾರಿ ಹೆಜ್ಜೆ ಇಟ್ಟರೆ ಹಿಂದೆ ತೆಗೆಯೋ ಮಾತಿಲ್ಲಪ್ಪ, ಗೊಡ್ಡು ಬೆದರಿಕೆಗಳಿಗೆ ಎದರಲ್ಲೋ ಹೋಯಪ್ಪ, ಅನ್ಯಾಯ ಅಕ್ರಮಗಳನ್ನು ತಡೆಯೋರು ನಾವಪ್ಪ, ತ್ಯಾಗ ಮತ್ತು ಸೇವೆಗೆ ಸಿದ್ಧರಾಗಿ ಬಂದಿರೋದಪ್ಪ. ಇಂಥದ್ರಲ್ಲಿ ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವೇನಪ್ಪ, ಭ್ರಷ್ಟಾಧಿಕಾರಿಗಳಿರ ನಿಮಗಿನ್ನೂ ಹುಳಿಗಾಲವಿಲ್ಲಪ್ಪ. ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವಿಲ್ಲಪ್ಪ, ಭ್ರಷ್ಟ ಪೊಲೀಸರೇ ನಿಮಗಿನ್ನೂ ಹುಳಿಗಾಲವಿಲ್ಲಪ್ಪ. ಅಂದ್ರೆ ಏನಪ್ಪ ಏನಪ್ಪ ಅಂದ್ರೆ ನಮ್ಮ ಪೊಲೀಸರು, ಪ್ರಾಮಾಣಿಕ ಪೊಲೀಸರು ಏನ್ ಅನ್ಕೊಂಡಿದ್ರು ಅಂದ್ರೆ KRS ಪಕ್ಷದವರು ಯಾವ ಕಾಂಜಿ ಪಿಂಜಿ ಗುರಿಯನ್ನು ಇಟ್ಕೊಂಡು ಬಂದಿದ್ದಾರೆ ಅನ್ಕೊಂಡ್ರ ಏನ್ಕೊಂಡ್ರ ಏನ ಅನ್ಕೊಂಡ್ರೆ ಯಾವ ಸಣ್ಣ ಗುರಿಯನ್ನು ಇಟ್ಕೊಂಡು ಬಂದಿದ್ದಾರಪ್ಪ. ಆ KRS ಪಕ್ಷದವ್ರ ಮೇಲೆ ಒಂದು ಯಾವ್ದೋ ಒಂದು ಕೇಸ್ ಹಾಕ್ಬಿಟ್ಟಂದ್ರೆ, ಸುಳ್ಳು ಕೇಸ್ ಹಾಕ್ಬಿಟ್ಟಂದ್ರೆ ಕುಗ್ಗುತ್ತಾರೆ, ಮನೇಲಿ ಕೂತ್ಕೊಂಡ ಕೂತ್ಕೊಳ್ತಾರೆ ಅನ್ಕೊಂಡ್ರು ನಿಮ್ಮ ಭ್ರಮೆ. KRS ಪಕ್ಷದವರು ಚಮಚಗಳಲ್ಲ, ಬ್ರೋಕರ್ಗಳಲ್ಲ ಮತ್ತೊಂದು ಬಾರಿ ಹೇಳ್ತೇನೆ ಬಂಧುಗಳೇ, KRS ಪಕ್ಷದವರು ಚಮಚಗಳಲ್ಲಪ್ಪ, KRS ಪಕ್ಷದವರು ಬ್ರೋಕರ್ಗಳಲ್ಲಪ್ಪ, ಈ ನಾಡನ್ನು ಆಳುವ ಧೀಮಂತ ನಾಯಕರು KRS ಪಕ್ಷದವರು, ಸುಳ್ಳು ಕೇಸಿಗೆ ಹೆದರುವ ಮಾತಿಲ್ಲೋ. ಈ ನಾಡನ್ನು ಆಳುವ ಧೀಮಂತ ನಾಯಕರು KRS ಪಕ್ಷದವರು, ಸುಳ್ಳು ಕೇಸಿಗೆ ಹೆದರುವ ಮಾತಿಲ್ಲೋ. ಬಂಧುಗಳೇ, ನಾವು ಏಕೆ ಹೇಳ್ತೇವೆ ಅಂದ್ರೆ KRS ಪಕ್ಷದವರು ಚಮಚಗಿರಿ ಮಾಡಲ್ಲ, ಬ್ರೋಕರ್ ಕೆಲಸ ಮಾಡಲ್ಲ, ಈ ನಾಡನ್ನು ಕಟ್ಟೇ ಕಟ್ಟಬೇಕೆಂದು ಈ ಒಂದು ರಾಜಕೀಯದಲ್ಲಿ ಇತಿಹಾಸವನ್ನು ನಿರ್ಮಾಣ ಬಂದಿರತಕ್ಕಂತಹ ಧೀಮಂತ ನಮ್ಮ ನಾಯಕರು ನಮ್ಮ KRS ಪಕ್ಷದವರು. ಹಂಗಾಗ್ಬಿಟ್ಟು ಕೆಲವು ಭ್ರಷ್ಟ ಅಧಿಕಾರಿಗಳೇ, ನೀವು ಅಂದ್ಕೊಂಡಂಗೆ ಚಮಚಗಳು ಬ್ರೋಕರ್ಗಳು ಅಂದ್ಕೊಂಡ್ರೆ ನಿಮ್ಮ ಭ್ರಮೆ. ಆದ್ದರಿಂದ ಈ ನಾಡನ್ನು ಹಾಳೇ ಹಾಳುತ್ತೇವೆ, ಈ ಒಂದು ಗಾಂಧಿ ಮಾರ್ಗದಲ್ಲಿ ಚರಿತ್ರೆಯನ್ನು ಬರೆಯೇ ಬರೆಯುತ್ತೇವೆ ಎಂದು ಮತ್ತೊಂದು ನುಡಿಯನ್ನಾಡುತ್ತೇನೆ ಬಂಧುಗಳೇ. ಕರ್ನಾಟಕ ರಾಜ್ಯವನ್ನು ಹಾಳೇ ಹಾಳುತ್ತೇವೆ, ಗಾಂಧಿ ಮಾರ್ಗದಲ್ಲಿ ಗಾಂಧಿ ಮಾರ್ಗದಲ್ಲಿ ಚರಿತ್ರೆಯನ್ನು ಬರೆಯುತ್ತೇವೆ, ಅಂಬೇಡ್ಕರ್ ಮಾರ್ಗದಲ್ಲಿ ರಕ್ಷಿಸಿಕೊಳ್ಳುತ್ತೇವೆ, ಭಗತ್ ಸಿಂಗರ ಮಾರ್ಗ ಗೊತ್ತು, ಚೇಗುವೇರ ಕ್ರಾಂತಿ ಗೊತ್ತು. ಏನಪ್ಪಾ ಅಂದ್ರೆ ನಮ್ಮ KRS ಪಕ್ಷದವರು ಏನ್ ಅನ್ಕೊಂಡಿದ್ರು ಅಂದ್ರೆ, KRS ಪಕ್ಷದವರು ಹೇ ಹೊಡೆದ್ರೆ ಓಡಾಡ್ತಾರೆ, ಓಯ್ ಭಗತ್ ಸಿಂಗ್ ಮಾರ್ಗ ಗೊತ್ತು ನಮ್ಗೆ, ಚೇಗುವೇರ್ ಗೊತ್ತಿರ್ಬೇಕಲ್ಲ, ಚೇಗುವೇರ್ ಅಂದ್ರೆ ಕ್ರಾಂತಿಕಾರಿ ಹೋರಾಟಗಾರ, ಅದು ಮತ್ತೆ ಗೊತ್ತು. ಆದ್ದರಿಂದ ಮತ್ತೊಂದ್ಸರಿ ಹೇಳ್ತಾ ಅಂದ್ರೆ, ಗಾಂಧಿ ಮಾರ್ಗದಲ್ಲಿ ಚರಿತ್ರೆಯನ್ನು ಬರೆಯುತ್ತೇವೆ, ಅಂಬೇಡ್ಕರ್ ಮಾರ್ಗದಲ್ಲಿ ರಕ್ಷಿಸಿಕೊಳ್ಳುತ್ತೇವೆ, ಭಗತ್ ಸಿಂಗರ ಮಾರ್ಗ ಗೊತ್ತು, ಚೇಗುವೇರ ಕ್ರಾಂತಿ ಗೊತ್ತು. ಒಂದ್ ನೆನಪಿಟ್ಟುಕೊಳ್ಳ್ರಿ ಭ್ರಷ್ಟ ಅಧಿಕಾರಿಗಳೇ, KRS ಪಕ್ಷದವರು ಎಂದು ತಾಳ್ಮೆ ಕಳ್ಕೊಳ್ತೀರೋ ಅಂದೇ ನೇಪಾಳ ಬೆಚ್ಚರ. ಆದ್ರಿಂದ KRS ಪಕ್ಷದವರನ್ನು ಏನು ಅಂದುಕೊಂಡಿರು, ನೀವು ಅಂದುಕೊಂಡಂಗೆ ನಾವಂತೂ ಸಾಮಾನ್ಯರಲ್ಲೋ. ಆದ್ದರಿಂದ ನನ್ನ ಈ ಒಂದು ಮಾನವ ಜನತೆಯಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಇವತ್ತಿನ ದಿನದಲ್ಲಿ ಈ ವ್ಯವಸ್ಥೆಯನ್ನು ತೊಲಗೇ ತೊಲಗಿಸಬೇಕೆಂದು ಎಷ್ಟು ಸುಳ್ಳು ಕೇಸ್ ಹಾಕಿದ್ರು ಕೂಡ ಒಂದು ಒಂದು ಏನಪ್ಪಾ ಅಂದ್ರೆ ಒಂದು ಖಿನ್ನತೆಗೆ ಒಳಗಾಗದೆ ಈ ವ್ಯವಸ್ಥೆಯನ್ನು ತೊಲಗೇ ತೊಲಗಿಸಬೇಕೆಂದು ಪಣ ತೊಟ್ಟಿ ನಿಂತೇವೆ ನಿಂತಿದ್ದೇವೆ ಬಂಧುಗಳೇ. ಏಕೆಂದ್ರೆ ನಮ್ಮ ರಾಜ್ಯದಲ್ಲಿ KRS ಪಕ್ಷದವರ ಮೇಲೆ ಪ್ರಾಮಾಣಿಕವಾಗಿ ನಿಷ್ಠ ಪವಿತ್ರತೆಯಿಂದ ನಾವು ನ್ಯಾಯವನ್ನು ಕೇಳಲಿಕ್ಕೆ ಹೋದ್ರೆ KRS ಪಕ್ಷದವರ ಮೇಲೆ ಕರ್ತವ್ಯ ಅಡ್ಡಿಪಡಿಸಿದ್ದಾರೆ, ನಮಗೆ ಕರ್ತವ್ಯ ಅಡ್ಡಿಪಡಿಸಿದ್ದಾರೆ, ನಮ್ಮ ಮೇಲೆ ಗುಂಡಾಗಿರಿ ವರ್ತನೆ ಮಾಡ್ತಾರೆ ಅಂತ ಸುಳ್ಳು ಕೇಸ್ ಹಾಕುವವರು. ಯಪ್ಪ, ನಿಮ್ಮ ದೊಡ್ಡ ಬೆದರಿಕೆಗಳಿಗೆ ನಾವೆಂದು ಕುಗ್ಗಲು ಕುಗ್ಗೋದು ಮಾತೇ ಇಲ್ಲ. ಏಕೆಂದ್ರೆ ನೀವು ಎಷ್ಟು ಸುಳ್ಳು ಕೇಸ್ ಹಾಕ್ತಿರೋ ನಮ್ಗೆ ಅಷ್ಟು ಧೈರ್ಯ ಬರ್ತಪ್ಪ. ನೀವು ಅನ್ಕೊಂಡಿರ್ಬೋದು ಪೊಲೀಸರು ಹೇಳ್ಕೊಂಡ್ರಣ KRS ಪಕ್ಷದವರ ಮೇಲೆ ಏನೋ ಸುಳ್ಳು ಕೇಸ್ ಹಾಕ್ಬಿಟ್ಟಂದ್ರೆ ಏನು ಎದುರ್ಕೊಳ್ಳ ಎದುರ್ಕೊಳ್ತಾ ಅನ್ಕೊಂಡ್ರ ನಮ್ಮ ಮೇಲೆ ಯಾಕೆ ಸುಳ್ಳು ಕೇಸು? ಏನೋ ಕುಗ್ಗಿದೀವ? ಕುಗ್ಗೋ ಮಾತಿಲ್ಲಪ್ಪ. ಈ ವ್ಯವಸ್ಥೆಯನ್ನು ತೊಲಗೇ ತೊಲಗಿಸ್ಬೇಕಂತ ಪಣ ತೊಟ್ಟು ನಿಂತವರಪ್ಪ. ನೀವು ಮತ್ತೆ ಮತ್ತೆ ಹಾಕ್ತೀರಾ, ಮತ್ತೆ ನಾವು ಧೈರ್ಯ ಬರುತ್ತೆ ನಮ್ಗೆ. ನಿಜವಾಗಿ ಹೇಳ್ಬೇಕಂದ್ರೆ ನಾನು KRS ಪಕ್ಷದಲ್ಲಿ ಒಂದು ಪಡ್ಕೊಂಡಿದ್ದೀರ ಅಂದ್ರೆ ನಾನು ಪುಕ್ಕತನವನ್ನು ಬಿಟ್ಬಿಟ್ಟೆ. ಆದ್ದರಿಂದ ನಾನು ಮಾನವ ಜನತೆಯಲ್ಲಿ ಕೇಳ್ಕೋದೇನಂದ್ರೆ ಅಂದ್ರಪ್ಪ, ನನ್ನ ಯುವಕರು ಈ ನಾಡವನ್ನು ಆಳಬೇಕಾಗಿದೆ, ಈ ರಾಜ್ಯವನ್ನು ಕಟ್ಟಬೇಕಾಗಿದೆ, ಆದ್ರೆ ಈ ನಾಡನ್ನು ಕಟ್ಟಬೇಕಾಗಿದೆ. ಆದ್ದರಿಂದ ನಮ್ಮ KRS ಪಕ್ಷದಲ್ಲಿ ಬಂದ್ರೆ ನೀವು ಒಂದೇ ಒಂದು ಬಿಡ್ತೀರಾ, ಅದೇನಪ್ಪ ಅಂದ್ರೆ ಪುಕ್ಕಲತನ ಏಡಿತನ ಬಿಡ್ತೀರಾ. ಆದ್ರಿಂದ ನಾನು ನಾನು KRS ಬರೋದಕ್ಕ ಹಿಂದೆ ನಾನು ಪುಕ್ಕ ಅಂದ್ರೆ ಪುಕ್ಕತನ, ಓ ಏನಾಗುತ್ತೋ, ಹೇ ಏನಿಲ್ಲ ಭಯ ಆಗುತ್ತೋ ಅಂತವೆಲ್ಲ ಬಿಟ್ಟು ಇವತ್ತು ಭಗತ್ ಸಿಂಗ್ ಅವರಂತೆ ಗರ್ಜಿಸತಕ್ಕಂಥ ತಾಕತ್ ಬಂದ್ರೆ ಅಂದ್ರೆ ಅದು ನಮ್ಮ KRS ಪಕ್ಷ. ಆದ್ರಿಂದ ಪ್ರತಿಯೊಬ್ಬರು ಭಗತ್ ಸಿಂಗರಾಗಬೇಕಾಗಿದೆ, ಪ್ರತಿಯೊಬ್ಬರು ಕ್ರಾಂತಿಕಾರರಾಗಬೇಕಾಗಿದೆ, ಪ್ರತಿಯೊಬ್ಬರು ಈ ವ್ಯವಸ್ಥೆಯನ್ನು ತೊಲಗಿಸಬೇಕಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ನಮ್ಮ KRS ಪಕ್ಷಕ್ಕೆ ಬೆಂಬಲವಾಗಿ ನಿಲ್ಲಬೇಕಾಗಿದೆ. ಇವಾಗ ನಾ ಸಣ್ಣ ಪುಟ್ಟ ವ್ಯಾಪಾರಿಗಳ ಹತ್ರ ನಾವು ದೇಣಿಗೆ ಕೇಳಲಿಕ್ಕೆ ಹೋಗಿದ್ದೇವೆ. ಅಲ್ಲಿ ಅವರು ನಮ್ಮ KRS ಪಕ್ಷದ ಮೇಲೆ ಇಟ್ಟಿರತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ಸರ್ ನಾವೆಂದೂ ಚಿರಋಣಿಯಾಗಿರ್ತೇವೆ. ಏಕೆಂದ್ರೆ ನಮ್ಮ KRS ಪಕ್ಷವು ಒಂದು ದಿಟ್ಟ ನಿರಂತರ ನ್ಯಾಯಕ್ಕಾಗಿ ಹೋರಾಟ ಮಾಡತಕ್ಕಂತಹ ಏಕೈಕ ಪಕ್ಷ ಸರ್ ನಿಮ್ಮ KRS ಪಕ್ಷ ಅಂತ ಹೇಳ್ತಾರೆ. ಆ ಜನರ ಬೆಂಬಲವೇ ಸಾಕು, ಭ್ರಷ್ಟ ಅಧಿಕಾರಿಗಳ ಕುಗ್ಗೋ ಮಾತೇ ಇಲ್ಲಪ್ಪ. ನೀವೇನು ಅಂದ್ಕೊಂಡಿರೋ ನಿಮ್ಮ ಭ್ರಮೆ. ಏಕೆಂದ್ರೆ ರೈತರ ಪರವಾಗಿ ನ್ಯಾಯ ಕೇಳಲಿಕ್ಕೆ ಹೋದಂತಹ ಆ ಮಾದರಾಯಕನಲ್ಲಿ ಪೊಲೀಸರು ನೀವೇನು ಮಾಡಿದ್ರಲ್ಲ ಸುಳ್ಳು ಕೇಸು, ಏನ್ ಕುಗ್ತಾರ ಅಂದ್ಕೊಂಡ್ರ? ನೀವು ಎಷ್ಟು ಕುತಂತ್ರ ಮಾಡಿದ್ರು KRS ಅವ್ರ ತ್ಯಾಗ ಬಲಿದಾನಗಳಲ್ಲಿ ಬಂದವರಪ್ಪ. ನೀವೇನ್ ಅಂದ್ಕೊಂಡ್ರ ಗೊತ್ತಿಲ್ಲ. ಆದ್ದರಿಂದ ನಮ್ಮ KRS ಪಕ್ಷದ ವೀರ ಸೇನಾನಿಗಳೇ, ನನ್ನ ಪಕ್ಷದ ವೀರಸೇನೆಗಳಲ್ಲಿ ಮತ್ತು ಇಲ್ಲಿರತಕ್ಕಂತಹ ನನ್ನ ಸಾರ್ವಜನಿಕರೇ, ಪ್ರತಿಯೊಬ್ಬರು ಈ ವ್ಯವಸ್ಥೆಯನ್ನು ತೊಲಗೆ ತೊಲಗಿಸಬೇಕಾಗಿದೆ. ತೊಲಗಿಸಬೇಕಂದ್ರೆ ಇವತ್ತು ನಮ್ಮ KRS ಪಕ್ಷಕ್ಕೆ ಸೇರಬೇಕಾಗಿದೆ. ಏಕೆಂದ್ರೆ ಸರಿಯಾದ ಆಸ್ಪತ್ರೆಗಳಿಲ್ರಿ, ಸರಿಯಾದ ಆಸ್ಪತ್ರೆಗಳಿಲ್ಲ. ರೈತರಿಗೆ ದೊರಕೆ ದೊರಕಬೇಕಾದಂತಹ ಒಂದು ಹತ್ತಿ ಬೆಳೆಗೆ, ಒಂದು ಭತ್ತದ ಬೆಳೆಗೆ ಸರಿಯಾದ ಒಂದು ರೇಟ್ ಇಲ್ಲ. ಆದ್ರೆ ಆ ಒಂದು ವ್ಯವಸ್ಥೆಯನ್ನು, ರೈತರ ಒಂದು ಆ ಕಷ್ಟವನ್ನು ನೋಡಿದ್ರೆ ನಮಗೆ ಒಂದು ಆ ಮನಸ್ಸು ಸಂಚಲವಾಗುತ್ತೆ. ಆದ್ರೆ ರೈತರು ಕಂಗಾಲಾಗಿದ್ದಾರೆ. ಮಳೆ ಮಳೆ ಬಂದು ಎಲ್ಲ ಬೆಳೆ ಹಾನಾಗಿದೆ, ಹಾನಿಯಾಗಿದ್ದಾವೆ. ಆದ್ರೆ ಇವತ್ತಿನ ದಿನದಲ್ಲಿ ರಾಜಕಾರಣಿಗಳು ಯಾವುದೋ ಜಾತಿ ಧರ್ಮ ಎಂದು ಯಾವುದೋ ಹೋರಾಟಗಳನ್ನು ಮಾಡುತ್ತಾ ರೈತರನ್ನು ಕಂಗಾಲಾಗಿ ಮಾಡಿದ್ದಾರ್ರಿ. ಆದ್ದರಿಂದ ಪ್ರತಿಯೊಬ್ಬರು ಪ್ರಾಮಾಣಿಕವಾಗಿರತಕ್ಕಂತಹ ನಮ್ಮ KRS ಪಕ್ಷವನ್ನು ಬೆಂಬಲಿಸುವುದು ಅತ್ಯಗತ್ಯವಾಗಿದೆ. ಇಲ್ಲಾಂದ್ರೆ ನಮ್ಮ ತೆರಿಗೆ ಹಣದಲ್ಲಿ ಕೆಲಸ ಮಾಡತಕ್ಕಂತಹ ಅಧಿಕಾರಿಗಳು, ರಾಜಕಾರಣಿಗಳು ಅವರೇ ಮಾಲೀಕರಾಗಿದ್ದಾರೆ. ಇಲ್ಲಿ ಒಂದು ನೆನಪಿಟ್ಕೋಬೇಕು ನಮ್ಮ ಸಾರ್ವಜನಿಕರು, ರೈತರು, ಸರ್ಕಾರದ ಅಧಿಕಾರಿಗಳು, ರಾಜಕಾರಣಿಗಳು ರೈತರ ಸೇವಕರು. ಇಲ್ಲಿ ನಮ್ಮ ಸಾರ್ವಜನಿಕರು ಅರ್ಥ ಮಾಡಿಕೊಳ್ಬೇಕು. ಏನಪ್ಪಾ ಅಂದ್ರೆ ಸರ್ಕಾರದ ಅಧಿಕಾರಿಗಳು, ರಾಜಕಾರಣಿಗಳು ಯಾರ ಸೇವಕರಪ್ಪ ಅಂದ್ರೆ ನಮ್ಮ ರೈತರ ಸೇವಕರು. ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಓಯ್ ಗುಂಡಾಗಿರಿ, ಏ ಅಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ಏ ನಾವು ತೇರಿಗೆದಲ್ಲಿ ನಿಮ್ಮ ನಿಮ್ಮನ್ನ ರಾಜಕೀಯಕ್ಕೆ ಏರಿಸಿದ್ದು, ನಮ್ಮ ತೇರಿಗೆ ನಮ್ಮ ಯಾವ ಪ್ರತಿಯೊಂದು ಜಿ ಎಸ್ ಟಿ ಮುಖಾಂತರ ನೀವು ಅಲ್ಲಿ ಸಂಬಳ ತಗೊಳ್ಳೋದು ತಗೊಳ್ಳೋದು. ಆದ್ರೆ ನಾವು ನಾವು ಗುಲಾಮ್ರ, ನೀವು ಗುಲಾಮ್ರ. ಅರ್ಥ ಮಾಡಿಕೊಳ್ಬೇಕು. ಯಾರು ಅರ್ಥ ಮಾಡ್ಕೊಳ್ಬೇಕಂದ್ರೆ ನಮ್ಮ ಪ್ರತಿಯೊಬ್ಬ ರೈತರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಏಕೆಂದ್ರೆ ಜನಸಾಮಾನ್ಯರು ಮತ್ತು ರೈತರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆದ್ರಿಂದ ನಾವು ಅವರ ಗುಲಾಮರಲ್ಲ, ಅವರೇ ನಮ್ಮ ಗುಲಾಮರು. ಯಾರು? ರಾಜಕಾರಣಿಗಳು, ಅಧಿಕಾರಿಗಳು, ನಮ್ಮ ನಮ್ಮ ಸೇವಕರು.
ನಮ್ಮ ಸೇವಕರು ಅನ್ಬೇಕು, ನಮ್ಮ ಸೇವಕರು.
ಆದ್ದರಿಂದ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಊರುಗಳಲ್ಲಿ ಯಾವುದೇ ಭ್ರಷ್ಟಾಚಾರ ಕಂಡ್ರೆ ನಮ್ಮ KRS ಪಕ್ಷ ಒಂದಿದೆಪ್ಪ. ಸತಪ್ಪ, ನಿಮ್ಮ ಊರಲ್ಲಿ, ನಿಮ್ದು ಯಾವ ಊರು ಗೊತ್ತಿಲ್ಲ, ನಿಮ್ಮ ಊರಲ್ಲಿ ಯಾರೋ ಭ್ರಷ್ಟಾಚಾರ ಏನಾದ್ರು ಮಾಡಿದ್ರೆ, ಯಾರು ಲಂಚ ಕೇಳಂದ್ರೆ ನಮ್ಮ KRS ಪಕ್ಷ ಒಂದಿದೆ. ಏಕೆಂದ್ರೆ ನಿಮ್ಮ ಸಾರ್ವಜನಿಕ ಒಂದು ತೆರಿಗೆ ಹಣದಿಂದ ನಡೀತಿದೆ. ಹಂಗಾಗ್ಬಿಟ್ಟು ನಾವು ನಿಮ್ಮ ಋಣಿಯಾಗಿರ್ತೇವೆ, ನಿಮ್ಮ ಸೇವಕರಾಗಿ ಇವತ್ತು ತ್ಯಾಗ ಬಲಿದಾನಗಳಿಂದ ಇವತ್ತು ನಮ್ಮ KRS ಪಕ್ಷವು ಕಟ್ಟಲು ನಾವು ಬಂದಿದ್ದೇವೆ ಬಂಧುಗಳೇ. ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಾದ್ಯಂತ ಮತ್ತು ನಮ್ಮ ತಾಲೂಕಿನಾದ್ಯಂತಹ ಬಸ್ ನಿಲ್ದಾಣ ಮಾನ್ವಿಯಲ್ಲಿ ಆ ಪ್ರತಿಯೊಬ್ಬರು ನಮ್ಮ KRS ಪಕ್ಷಕ್ಕೆ ಬೆಂಬಲಿಸುತ್ತಾ ಈ ವ್ಯವಸ್ಥೆಯನ್ನು ತೊಲಗೇ ತೊಲಗಿಸಬೇಕೆಂದು ಪಣತೊಟ್ಟಿ ನಿಂತಿದ್ದೇವೆ. ಆದ್ದರಿಂದ ನಮ್ಮ ಪ್ರಯಾಣ ಹಿಂಗೆ ಇರುತ್ತೆ.
ಬಂಧುಗಳೇ, ಅದರಿಂದ ಮತ್ತೊಂದು ಬಾರಿ ಘೋಷಣೆ ಕೂಗುತ್ತಾ ಎದ್ದೇಳು ಕನ್ನಡಿಗ KRS ಸೇರುವ ಎಂದು. ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಿಸೋಣ,
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕಲ್ಯಾಣ ಕರ್ನಾಟಕ ಅಂಬೇಡ್ಕರ್ ಅವರ ಸರ್ವೋದಯ ಕಲ್ಯಾಣ ಕರ್ನಾಟಕ KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ ವೋಟ್ ಮಾಡಿ ಡೊನೇಟ್ ಮಾಡಿ,
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ. ಜೈ. ಜೈ. KRS ಗೆ ಸಪೋರ್ಟ್ ಮಾಡಿ,
ವೋಟ್ ಮಾಡಿ ಡೊನೇಟ್ ಮಾಡಿ,
KRS ಗೆ ಸಪೋರ್ಟ್ ಮಾಡಿ.
ಜೈ KRS.
Manvi ತಾಲೂಕಿನ ಎಲ್ಲಾ ಪದಾಧಿಕಾರಿಗಳು
ಆ ಎಲ್ಲ ನಮ್ಮ ಆ ಇವತ್ತು ನಮ್ಮ ಮಾನ್ವಿ ತಾಲೂಕಿನಲ್ಲಿ ವಿಶೇಷವಾಗಿ ಆ ಯುವಕರಲ್ಲಪ್ಪ ಮತ್ತೊಂದು ಕೇಳ್ಕೋದು ಏನಂದ್ರೆ, ಯುವಕರು ಪುಕ್ಕಲತಾನೆ ಹೇಳ್ತಾನೆ ಬಿಡ್ರಿ. ಒಂದು ಇನ್ನೊಂದು ವಿಷಯ ಮರ್ತು ಬಿಟ್ಟೆ, ನೀವು ನ್ಯಾಯಕ್ಕಾಗಿ ಹೋರಾಟ ಮಾಡುವಾಗ ನನ್ನ ಯುವಕರಲ್ಲಿ ತಿಳ್ಕೊ ತಿಳಿಸ್ಬೋದು ತಿಳಿಯಪಡಿಸೋದೇನಂದ್ರೆ, ನ್ಯಾಯಕ್ಕಾಗಿ ಹೋರಾಟ ಮಾಡುವಾಗ ನೀವು ಏನಾದ್ರು ಕಳೆದುಕೊಳ್ಳುವುದು ಏನಾದ್ರು ಇದ್ರೆ ಒಂದು ಪುಕ್ಕಲತನ ಮಾತ್ರ. ಏನಪ್ಪಾ ಅಂದ್ರೆ ಅರ್ಥ ಆಯ್ತಾ? ನೀವು ನ್ಯಾಯಕ್ಕಾಗಿ ಏನಾದರೂ ಹೋರಾಟ ಮಾಡುವಾಗ ನೀವು ಏನಾದ್ರು ಕಳೆದುಕೊಳ್ಳೋದು ಏನಾದ್ರು ಇತ್ತಂದ್ರೆ ಅದು ಪುಕ್ಕಲತನ ಮಾತ್ರ. ಆದ್ದರಿಂದ ನ್ಯಾಯಕ್ಕಾಗಿ ಪ್ರಾಣ ಕೊಡುವ ಪ್ರತಿಯೊಬ್ಬರು ಸಿದ್ಧರಾಗಬೇಕು. ಈ ಒಂದು ಭ್ರಷ್ಟ ವ್ಯವಸ್ಥೆಯನ್ನು ತೊಲಗಿಸಬೇಕೆಂದು ನಮ್ಮ ಅಭಿಯಾನವು ಹಂಗೆ ಮುಂದುವರಿಯುತ್ತೆ ಬಂಧುಗಳೇ. ಬಂಧುಗಳೇ, ಇನ್ನೊಂದೇನಪ್ಪ ಅಂದ್ರೆ, ಈಗ ನಾವು ಈ ಅಭಿಯಾನದಲ್ಲಿ ನೀವು ಪಕ್ಷಕ್ಕೆ ನಮಗೆ ಸೇರಬೇಕಂದ್ರೆ ನಮ್ಮ ನೇರವಾಗಿ ನಮ್ಮ ಪಕ್ಷದ ನಮ್ಮ ಪಕ್ಷದ ಸದಾ ಪದಾಧಿಕಾರಿಗಳಿರ್ತಾರೆ, ನೇರವಾಗಿ ಅವರಿಗೆ ಸಂಪರ್ಕಿಸಬಹುದು.
ನಮ್ಮ ಅಲ್ಲೆಲ್ಲ ಪದಾಧಿಕಾರಿಗಳು ಯಾರ್ಯಾರು
ನೇರವಾಗಿ ನೀವೇ ಬಂದಂದ್ರೆ ಅವರು ನಿಮ್ಮ ನಮ್ಮ ಗ್ರೂಪ್ ಅಲ್ಲಿ ಜಾಯಿನ್ ಮಾಡ್ತಾರೆ. ಮತ್ತು ಈ ಒಂದು ವ್ಯವಸ್ಥೆಯನ್ನು ತೊಲಗಿಸಬೇಕಂದ್ರೆ ಆ ಈ ವ್ಯವಸ್ಥೆಯನ್ನು ತೊಲಗಿಸಬೇಕಂದ್ರೆ ಪ್ರತಿಯೊಬ್ಬರು ನಮ್ಮ ಗಮನಕ್ಕೆ ತರಬೇಕು. ಇನ್ನೊಂದ್ರೆ ಏನಪ್ಪಾ ಅಂದ್ರೆ, ತತ್ತಪ್ಪ ನೀವೆಲ್ಲ ನಮ್ಗೆ ಜಾಯಿನ್ ಆಗ್ಬೇಕು. ಯಾಕಂದ್ರೆ ಇವತ್ತು KRS ಪಕ್ಷವು ಎಷ್ಟು ಸುಳ್ಳು ಕೇಸ್ ಹಾಕಿದಾರೆ, ಆದ್ರ ಬೊಕ್ಕಲ್ಲ ಕುಗ್ಗಲ್ಲ. ಹಂಗೆ ಬಿಟ್ಟು ನಿಮ್ಮಂತರ ಒಂದು ಧೈರ್ಯವೇ ನಮ್ಮ ಧೈರ್ಯ. ಏನಪ್ಪಾ ಅಂದ್ರೆ ನಿಮ್ಮ ಧೈರ್ಯವೇ ನಮ್ಮ ಧೈರ್ಯ. ಯಾಕಂದ್ರೆ ರೈತರು ಕಂಗಾಲಾಗಿದ್ದಾರೆ. ಮಳೆ ಮಳೆ ಒಡೆದು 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 ಹತ್ತಿ ಎಲ್ಲಿದೆ?
ರೈತರ ರೈತರ ಸಂಬಂಧನೇ
ಆ ರೈತರು ಆ ರೈತರಂದ್ರೆ ರೈತರ ಸ್ಥಿತಿ ಗಂಭೀರವಾಗಿದೆ. ಯಾವ ಒಬ್ಬ ರಾಜಕಾರಣಿ ಏನ ಮಾಡ್ತಾನ? ಅಲ್ಲಿ ಒಬ್ಬ ರೈತರು ಡಿ ಸಿ ಡಿ ಸಿ ಹತ್ರ ಏನ್ ಮಾಡಿದ್ರು? ಧರಣಿ ಕುಂತ್ರು ರೈತರು. ಪ್ರಗತಿಪರ ಸಂಘಟನೆಗಳು ಎಲ್ಲಾ ಹೋರಾಟ ಡಿ ಸಿ ಅಲ್ಲಿ ಕುಂತ್ರು. ಆದ್ರೆ ಒಬ್ಬ ಅಲ್ಲಿ ಒಬ್ಬ ಸಚಿವ ಬರ್ಲಿಲ್ಲ, ಒಬ್ಬ ಎಂ ಎಲ್ ಎ ಬರ್ಲಿಲ್ಲ, ಯಾರು ಬರ್ಲಿಲ್ಲ. ಅಂದ್ರೆ ರೈತರು ಯಾವ ಮಟ್ಟಕ್ಕೆ ಇದಾರೆ ನೋಡಿ. ಆ ರೈತರ ರೈತರ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ. ಹಾ ಮತ್ತೆ ಇನ್ನ ಒಂದು ಏನಪ್ಪಾ ಅಂದ್ರೆ, ಆ ಕಳಪೆ ಬೀಜ ಕಳಪೆ ಬೀಜಗಳು ಆ ಜಿ ಎಸ್ ಟಿ ಗಿಂತ ಮೀರಿ ಗೊಬ್ಬರಗಳನ್ನು ಆ ಮಾರಾಟ ಮಾಡ್ತಿದ್ರ ಮಾಲೀಕರು. ಆದ್ರೆ ಅವ್ರ ಬಗ್ಗೆ ಯಾರಾದ್ರೂ ರೈತರು ಅಥವಾ ಕೃಷಿ ಇಲಾಖೆಗೆ ಆ ತಿಳಿಸಂದ್ರೆ, ನಾವು ಲುಂಗಿ ಕಟ್ಕೊಂಡು ಹೋದಂದ್ರೆ ಯಾರೋ ಬಂದಾರ ಬಿಡಂತಾರ. ಆದ್ರೆ ಅವ್ರ ನೇಮಕ ಮಾಡಿದ್ ಯಾಕಪ್ಪ ಅಂದ್ರೆ ನಮ್ಮ ಸೇವೆಗಾಗಿ. ರಾಜಕಾರಣಿಗಳ ಆಯ್ಕೆ ಮಾಡಿದ್ದು ನಮ್ಮ ಸೇವೆಗಾಗಿ. ಆದ್ರೆ ರಾಜಕಾರಣಿಗಳು ಏನ್ ಮಾಡ್ತಿದ್ದಾರೆ? ರಾಜಕೀಯ ಮಾಡ್ತಿದ್ದಾರೆ. ಸಮಾಜ ಸೇವೆ ಮಾಡ್ಬೇಕ್ರಿ. ರಾಜಕಾರಣಿಗಳು ಏನ್ ಮಾಡ್ಬೇಕಂದ್ರೆ ಸಮಾಜ ಸೇವೆ ಮಾಡ್ರಪ್ಪ, ನೀವು ರಾಜಕೀಯ ಮಾಡ್ಬೇಡ್ರಪ್ಪ. ದಯಮಾಡಿ ನಿಮಗೆ ಸಾಷ್ಟಾಂಗ ನಮಸ್ಕಾರ ನೀವು ದಯಮಾಡಪ್ಪ ರಾಜಕೀಯ ಮಾಡ್ಬೇಡ್ರಪ್ಪ. ಏಕಂದ್ರೆ ರೈತರಪ್ಪ, ಆ ರೈತರಪ್ಪ ನಿಮ್ಮನ್ನ ಆರಿಸಿದಾರಪ್ಪ.
ಆ ದಯಮಾಡಿ ನಿಮ್ಮನ್ನು ಆರಿಸಿದರೆ, ನೀವು ಒಳ್ಳೆ ನಾಯಕರೆಂದು, ನೀವು ಬುದ್ಧಿವಂತರೆಂದು ನಮ್ಮ ರೈತರು ಆರಿಸಿದಾರಪ್ಪ. ನೀವು ರಾಜಕೀಯ ಮಾಡ್ಬೇಡ್ರಪ್ಪ, ಜನರ ಸೇವೆ ಮಾಡ್ರಪ್ಪ. ಇಲ್ಲವಾದಲ್ಲಿ ನಿಮಗೆ ನಿಮಗೆ ಇನ್ನೂ ಒಂದು ಅವಕಾಶ ಅಂದ್ರೆ ನೀವು ಅಂದ್ಕೊಂಡಾಗೆ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಮೂರೇ ಹೊರಟಿರ್ಬೇಕು. ಆದ್ರೆ ಅದಕ್ಕೆ ಸಿಂಹ ಸ್ವಪ್ನವಾಗಿ ಒಂದು KRS ಪಕ್ಷವಿದೆ. KRS ಪಕ್ಷ ತತ್ತಪ್ಪ, ನಿಮ್ಗೆ ಒಂದು ಒಂದ್ ದಾರಿ ಇದೆ. ಏನಪ್ಪ ಅಂದ್ರೆ KRS ಪಕ್ಷವಿದೆ. ಇದು ಯಾರು ಗುಲಾಮರಲ್ಲ, ಇದು ಯಾರ ಗುಲಾಮರಲ್ಲ, ಯಾರ ಅಧಿಕಾರಿಗಳ ಗುಲಾಮರಲ್ಲ, ಯಾವ ಪೊಲೀಸ್ ಅಧಿಕಾರಿಗಳ ಗುಲಾಮರಲ್ಲ. ಇದು ಸಾರ್ವಜನಿಕರ ಸೇವೆಗಾಗಿ ಪಣತೊಟ್ಟು ಬಂದವರು. ನೀವು ಗೂಗಲ್ ಸರ್ಚ್ ಮಾಡ್ಬೋದು. ಏನಂತ ಸರ್ಚ್ ಮಾಡ್ಬೋದು? ಫೇಸ್ಬುಕ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ KRS ಪಾರ್ಟಿ ಅಂತ ಹೊಡೆದ್ರೆ ಬರುತ್ತೆ. ನಾವು ಕೂಡ ಇಲ್ಲೇ ಇರ್ತೇವೆ, ನಾವೆಲ್ಲಿ ಇದೇ ನಮ್ಮ ತಾಲೂಕಲ್ಲಿ ಇರ್ತೇವೆ. ಆದ್ದರಿಂದ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲಿಯಾದರೂ ಭ್ರಷ್ಟಾಚಾರಗಳು, ಪೊಲೀಸ್ ಅಧಿಕಾರಿಗಳು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡರೆ ನಮ್ಮ KRS ಪಕ್ಷಕ್ಕೆ ಸಂಪರ್ಕಿಸಬಹುದು. ಏಕೆಂದ್ರೆ ಇವತ್ತಿನ ದಿನದಲ್ಲಿ ಪ್ರಾಣ ಬಲಿದಾನಗಳ ಮುಖಾಂತರ ಈ ವ್ಯವಸ್ಥೆಯನ್ನು ತೊಲಗೇ ತೊಲಗಿಸಬೇಕೆಂದು ಇವತ್ತು ನಮ್ಮ ರಾಜ್ಯದಲ್ಲಿ ಗಾಂಧಿ ಒಂದು ಚರಿತ್ರೆಯನ್ನು ಬರೆದಿದ್ದೇವೆ. ಏಕೆಂದ್ರೆ ನಮ್ಮ KRS ಪಕ್ಷದವರು ಕೆಲವರು ಏನ್ ಕಂಡದಂದ್ರೆ, ಏ KRS ಪಕ್ಷ ಏನಪ್ಪ ಒಬ್ರಿ ಒಬ್ರಿಬ್ರು ಇರ್ತಾರೆ, ಆಯ್ ಹೂ ಅಂದ್ರೆ ಹೋಗ್ತಾರೆ ಅನ್ಕೊಂಡ್ರೆ, ಇಲ್ಲಪ್ಪ, ಶಾಂತಿ ಮಾರ್ಗದಲ್ಲಿ ಇದೀವಿ ನಾವು. ಶಾಂತಿ ಮಾರ್ಗದಲ್ಲಿ ಕಳ್ಕೊಂಡ್ರೆ ನಮ್ಮಂತ ಕ್ರಾಂತಿಕಾರರೇ ಹುಟ್ಟಲು ಸಾಧ್ಯವಿಲ್ಲ. ನೀವು ಭಗತ್ ಸಿಂಗರ ಎಷ್ಟು ಎಷ್ಟು ಕ್ರಾಂತಿಕಾರರು, ಶತ್ರುವಿನ ರಕ್ಷೆಯನ್ನು ಬೇಡುವುದಕ್ಕಿಂತ ನೋಡಿ ಭಗತ್ ಸಿಂಗ್ ಏನಂತಂದ್ರೆ, ಶತ್ರುವಿನ ರಕ್ಷೆಯನ್ನು ಬೇಡುವುದಕ್ಕಿಂತ ಧೈರ್ಯವಾಗಿ ಸಾವನ್ನಪ್ಪುವುದೇ ಲೇಸು. ನೋಡಿ ನಮ್ಮ ಭಗತ್ ಸಿಂಗ್ ಇರ್ದು ಅದೇ ಸಿದ್ಧಾಂತ ರೀ. ಒಬ್ಬ ಯಾರೋ ಒಬ್ಬ ದೊಡ್ಡ ಪ್ರಭಾವಿ ವ್ಯಕ್ತಿ ನೋಡ್ರಿ, ಯಾರೋ ಒಬ್ಬ ದೊಡ್ಡ ಪ್ರಭಾವಿ ವ್ಯಕ್ತಿ, ಓ ನಮ್ಗೆ ಧಮಕಿ ಹಾಕ್ತಿದ್ದಾನೆ, ಏ ನಮ್ಗೆ ಯಾವ್ದೋ ಕೊಲೆ ಬೆದರಿಕೆ ಹಾಕಿದಾರೆ ಅಂದ್ರೆ, ಸರ್ ನಮಗೆ ತಪ್ಪಾಯ್ತು ಸರ್, ನಮಗೆ ತಪ್ಪಾಯ್ತು ಸರ್ ಅನ್ನಕ ನಾವು ಚೇಲಗಳಲ್ಲಪ್ಪ, ಚಮಚಗಳಲ್ಲಪ್ಪ, ಬ್ರೋಕರ್ಗಳಲ್ಲಪ್ಪ. ಈ ನಮ್ಮ ಕರ್ನಾಟಕ ರಾಜ್ಯವನ್ನು ಕಟ್ಟೇ ಕಟ್ಟಬೇಕೆಂದು ಪಣತೊಟ್ಟು ನಿಂತವರು. ಆದ್ದರಿಂದ ನಮ್ಮ ಅಭಿಯಾನವು ಆ ಮುಂದೆ ಇರುತ್ತೆ ಬಂದ್ರೆ ನೇಡು ಹಂಗು ಅಂದ್ರೆ ಆ ಬಂದ್ರೆ ನಮ್ಮ ಅಭಿಯಾನವು ಹಂಗೆ ಮುರಿಯುತ್ತೆ. ಆ ಪ್ರತಿಯೊಬ್ಬರು ನಮ್ಮ KRS ಪಕ್ಷಕ್ಕೆ ಬೆಂಬಲ ಕೊಡುವುದು ಆ ಬೆಂಬಲ ಕೊಡುವುದು ಪ್ರತಿಯೊಬ್ಬರ ಸಾರ್ವಜನಿಕರ ಜವಾಬ್ದಾರಿ ಬಂಧುಗಳೇ. ಆದ್ದರಿಂದ ನಮ್ಮ ಪ್ರತಿಯೊಬ್ಬರ KRS ಪಕ್ಷದ ವೀರ ಸೇನಾನಿಗಳು ಪ್ರತಿಯೊಬ್ಬರು ಆ ಬೆಂಬಲಿಸಬೇಕಾಗಿ ಇವಾಗ ನಮ್ಮ ಮಾನ್ವಿ ತಾಲೂಕಿನ ಆ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಆ ಪಂಪಾಪತಿ ಹಡಪಾದವರು ಮಾತಾಡ್ತಾರೆ ಬಂಧುಗಳೇ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಪಂಪಾಪತಿ ಹಡಪದ ಅಂತ ಹೇಳಿ. ನಾನು ಮಾನ್ವಿ ತಾಲೂಕು ಪ್ರಧಾನ ಕಾರ್ಯದರ್ಶಿ, KRS party Manvi. ಇವತ್ತು ನಮ್ಮ ತೆರಿಗೆ ಹಣದಲ್ಲೇ
ಹುಡಾಗೈತಿ ಮೊಬೈಲ್ಗ. ಹಿಡ್ಕೊ. ಹಾಂ, ನೀರು ಕುಡ್ರಿ ಸರ್.
ನೀರು ಕುಡಿ.
ಕುಡ್ದ.
ಕುಡ್ದ್ಯಾ?
ಇವತ್ತು ನಾವು ಸಾರ್ವಜನಿಕರು ಅವ್ರ ಕಚೇರಿಗಳಿಗೆ ತೆರೆದಾಗ ಒಂದ್ ಕುರ್ಚಿ ಹಾಕಲ್ರಿ. ಅರೇ ಇವ್ರು ತಿಂಬಾಕ ನನ್ನ ಸಂಬಳದಾಗ, ನನ್ನ ತೆರಿಗೆ ಹಣದಾಗ ನೀನ್ ಜೀವನ ಮಾಡಿ, ನಿನ್ನ ಹೆಂಡತಿ ನೀನು ನಿನ್ನೆಲ್ಲ ಜೀವನ ಮಾಡಕತ್ತೀರಿ. ಬಟ್ ನಾನ್ ನಿನ್ನ ಆಫೀಸಿಗೆ ಬಂದಾಗ ನೀನು ಒಂದು ಕುರ್ಚಿ ಹಾಕಲ್ಲ ನನಗ ಅಂತಂದ್ರೆ ಇದು ಎಷ್ಟು ಅವಮಾನ ಇದೆ ನೀವು ಮಾಡ್ತಕ್ಕಂಥದ್ದು. ನೋಡ್ಬೋದು ನೀವು ಇದೇ ತಹಸೀಲ್ ಆಫೀಸಲ್ಲಿ ತಹಸೀಲ್ ಆಫೀಸಲ್ಲಿ ಸಾರ್ವಜನಿಕರು ಹೋದ್ರೆ ಕುಂದ್ರಾಗ ಕುರ್ಚಿ ಇಲ್ಲ. ನೀವು ಬೇರೆ ಬೇರೆ ಊರಲ್ಲಿ ಕಟ್ಟ ನಾನು ಕೇಳಲ್ಲ, ಇಲ್ಲೇ ಮಾನ್ವಿಗೆ ಕಟ್ಟ ಕೇಳ್ತೀನಿ ನಿಮ್ಗೆಲ್ಲರಿಗೆ. ಈಗ ಜನ ಬಿಜಿ, ನಾನು ಅದ್ರ ಬಗ್ಗೆ ಇಲ್ಲ ಅಂತಾನಲ್ಲ, ಬಟ್ ಆದ್ರೂ ಕೂಡ ಕೆಲವೊಂದು ಮೂಲಭೂತ ಪ್ರಶ್ನೆಗಳನ್ನ ಮಾಡ್ಲೇಬೇಕು ನಾವು ಇವತ್ತು ಸಾರ್ವಜನಿಕರು. ತಹಸೀಲ್ ಆಫೀಸಲ್ಲಿ ಹೋದ್ರೆ ನಮ್ಗೆಲ್ಲರಿಗೂ ಕುಂದ್ರಕ್ ಕುರ್ಚಿಗಳಿಲ್ಲ, ಸಾರ್ವಜನಿಕರಿಗೆ ಶೌಚಾಲಯ ಇಲ್ಲ, ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಬೇಕಾಗಿರ್ತಕ್ಕಂಥದ್ದು ಅಧಿಕಾರಿಗಳದ್ದು, ರಾಜಕಾರಣಿಗಳದ್ದು.
ಮಾತಾಡು.
ನೀವು ತಹಸೀಲ್ ಆಫೀಸಿಗೆ ಹೋದ್ರಿ, ಒಂದು ಕುರ್ಚಿ ಇಲ್ಲ, ಒಂದು ಶೌಚಾಲಯ ಇಲ್ಲ. ಈ ಎಮರ್ಜೆನ್ಸಿ ಬಂತಂದ್ರೆ ಪಾಪ ಅವರೆಲ್ಲ ಎಲ್ಲಿ ಹೋಯ್ಕೋಬೇಕಪ್ಪ ತಹಸೀಲ್ ಆಫೀಸಲ್ಲಿ ಹೋದವರು? ಏ ತಹಸೀಲ್ದಾರ್ಗೆ ಏನ್ ಪಾಪ ಸಪ್ರೇಟ್ ಒಂದು ರೂಮ್ ರೂಮ್ ಇರ್ತದೆ, ಪಾಪ ಪ್ರೈವೇಟ್ ಟಾಯ್ಲೆಟ್ ಇರ್ತದೆ, ಹೋಗಿ ಬಂದ್ಬಿಡ್ತಾನೆ. ಸಾರ್ವಜನಿಕರು ಈ ಉದ್ದೇಶಕ್ಕಾಗಿ ನಾವು ಇವತ್ತ ಪ್ರತಿ ಕಚೇರಿಗಳಿಗೆ ವಿಸಿಟ್ ಕೊಡ್ತಾ ಇದೀವಿ. ನೀವು ಯಾವುದೇ ಕಚೇರಿಯಲ್ಲಿ ಹೋದ್ರು ಲಂಚ ಇಲ್ಲ ಅಂತಂದ್ರೆ ಯಾವ್ದು ಕೆಲಸ ಆಗಲ್ಲ ಇವತ್ತ. ಯಾಕೆ ಲಂಚ ಕೊಡ್ಬೇಕಪ್ಪ ನಾವು? ನೀನ್ ನನ್ನ ಸಂಬಳದಾಗ ಲಕ್ಷ ಲಕ್ಷ ಸಂಬಳ ತಗಕತ್ತಿದ್ದೆ ಇಲ್ಲ ನೀನು? ನನ್ ತೆರಿಗೆ ಹಣದಾಗ ಸಂಬಳ ಬರಲ್ಲ ನಿನ್ಗ? ನಾನ್ ಯಾಕೆ ನಿನ್ ಲಂಚ ಕೊಡ್ಬೇಕು ಕೆಲಸ ಮಾಡಕ? ನೋಡ್ಬೋದು, ಒಂದೊಂದು ಲೇಔಟ್ಗಳು ಮಾಡಕ, ಏಕ ನಿವೇಶನಗಳು ಖಾತಾಗಳು ಮಾಡಕ, ಅಥವಾ ಯಾವುದೇ ಒಂದು ನಳದ ಪರ್ಮಿಷನ್ ಕೊಡ್ಬೇಕಂದ್ರೆ ಅಲ್ಲಿ ಸರ್ಕಾರಿ ನಿಯಮದ ಪ್ರಕಾರ ರೂಲ್ಸ್ ಏನಿರ್ತದೆ, ನಾಲ್ಕನೂರು ಐನೂರು ಇರ್ತದೆ. ಇವನ್ ಕೇಳೋದು ಇಪ್ಪತ್ ಸಾವಿರ ಹತ್ತು ಸಾವಿರ. ಎಲ್ಲಿಂದ ಬರ್ತದ್ರಿ ಸಾರ್ವಜನಿಕರಿಗೆ ದುಡ್ಡು ಕೊಡಕ್ಕೆ? ಯಾಕ ಕೊಡ್ತಾರಪ್ಪ ಅಂತಂದ್ರೆ ರಾಜಕಾರಣಿಗಳಿಗೆ ಬೇಕಿಲ್ಲಿ ತಿಂಬಾಕ, ಅಧಿಕಾರಿಗಳಿಗೆ ಬೇಕು. ಸಾರ್ವಜನಿಕರು ಪಾಪ ರೊಕ್ಕ ಇದ್ದವ್ರು ಕೊಟ್ಬಿಡ್ತಾರೆ, ಬಡವ್ರು ಏನ್ ಮಾಡ್ಬೇಕು? ಈ ವ್ಯವಸ್ಥೆ ಬದಲಾಗಬೇಕು. ನೀವು ನಿಮ್ಮ ತೆರಿಗೆ, ನಮ್ಮ ತೆರಿಗೆ ಹಣದಲ್ಲಿ ಏನ್ ನೀವು ಸಂಬಳ ತಗೊಂತೀರಿ, ಆ ಸಂಬಳದಲ್ಲೇ ಕೆಲಸ ಮಾಡ್ಬೇಕು ನೀವು. ಹೆಚ್ಚುವರಿಯಾಗಿ ಸಾರ್ವಜನಿಕರಿಂದ ಹಣ ಪಡಿಬಾರ್ದು. ನಿಮ್ಮ ಹೆಂಡತಿ ಮಕ್ಕಳು ಸಾಕಕ್ಕ ನಮ್ ತೆರಿಗೆ ಹಣ ಬೇಕೇನ್ರಿ ನಿಮ್ಗ? ಏನ್ರಿ ವಿಶ್ವನಾಥಣ್ಣ, ನಾನಿವಾಗ ಪ್ರಶ್ನೆ ಮಾಡ್ತೀನಿ, ನೀವೆಲ್ಲ ನೋಡಕತ್ತೀರಲ್ಲ, ನಿಮ್ಮ ಹೆಂಡತಿ ಮಕ್ಕಳು ಸಾಕಕ್ಕ ನಮ್ಮ ತೆರಿಗೆ ಹಣ ಬೇಕೇನ್ರಿ ನಿಮ್ಗ? ಸಂಬಳ ಬರಲ್ಲ ನಿಮ್ಗ? ಆ ಸಂಬಳ ಬಂದ್ರು ಕೂಡ ಇವತ್ತು ನೀವು ಲಕ್ಷ ಲಕ್ಷ ಲಂಚ ಪಡ್ತೀರಿ ಅಂತಂದ್ರೆ ನಾಳೆ ನಿನ್ನ ಮಕ್ಕಳು ಡಾಕ್ಟರ್ ಆಗ್ಬೇಕು, ನಿನ್ನ ಮಕ್ಕಳು ಇಂಜಿನಿಯರ್ ಆಗ್ಬೇಕಂತಾನೆ ಸಂಬಳ ಪಡೆದು ರೊಕ್ಕ ಕೊಟ್ಟು ಅಲ್ಲಿ ಓದಿಸ್ತೀರಿ. ಬಡವರು ಎಲ್ಲಿ ಹೋಗ್ಬೇಕ್ರಿ? ಅದೇ ನೀನ್ ಕಟ್ಟಿ ಸರ್ಕಾರಿ ಶಾಲೆ, ಆ ಸರ್ಕಾರಿ ಶಾಲೆಗೆ ಇವತ್ತು ಮೇಟ್ಟ ಇಲ್ಲ, ಶೌಚಾಲಯ ಇಲ್ಲ, ಬಾಗಿಲು ಇಲ್ಲ, ಕಿಟಕಿ ಇಲ್ಲ.
ಸರ್ಕಾರ ಶಾಲೆಯಲ್ಲಿ
ಬಡವ್ರ ಮಕ್ಕಳ ಶಾಲೆಗೆ ಓದಿ ಇಂಜಿನಿಯರ್ ಆಗ್ತಾರಪ್ಪ, ಡಾಕ್ಟರ್ ಇಂಜಿನಿಯರ್ ಆಗಕ್ಕಂತೂ ಸಾಧ್ಯನೇ ಇಲ್ಲ.
ರಾಜಕಾರಣಿ ಮಕ್ಕಳು ಬಡವರಾಗಿ ಉಳಿಬೇಕು.
ಒಂದ್ ಓದಿದ್ದಾರೆ ಪಾಪ, ನಾನು ಇಲ್ಲ ಅಂತನಲ್ಲ.
ಯಾರ್ದು ಈಗ?
ಈ ಖಾಸಗಿ ಶಾಲೆಗಳ ಹಾವಳಿ ಇದ್ದಿಲ್ಲ ಅವತ್ತಿನ ದಿನ. ಪಾಪ ಡಾಕ್ಟರ್ ಇಂಜಿನಿಯರ್ಗಳು ಸರ್ಕಾರಿ ಶಾಲೆಯಲ್ಲಿ ಓದಿದವರು ಆಗ್ಯಾರ.
ನಂಬರ್ ಒಂದು ಕರಿ.
ಏನ್ ಜೋಶಿ ಸರ್, ಇವತ್ತಿನ ಮಕ್ಕಳು ಯಾರಾದ್ರೂ ಡಾಕ್ಟರ್ ಇಂಜಿನಿಯರ್ ಆಗಕ್ ಸಾಧ್ಯನಾ?
ಯಾರ್ದಾದ್ರು ಅಮ್ಮಮ್ಮ ಹೇಳ್ಬೇಕು.
ಸರ್ಕಾರಿ ಶಾಲೆಯಲ್ಲಿ ಓದಿದವರು ಸಾಧ್ಯನೇ ಇಲ್ಲ.
ಇತ್ತಂದ
ಈಗ ಪ್ರೈವೇಟ್ ಶಾಲೆಯಲ್ಲಿ ಓದ್ಬೇಕಂದ್ರೆ ಲಕ್ಷ ಲಕ್ಷ ಡೊನೇಷನ್ ಕೊಡ್ಬೇಕ್ರಿ ಪಾಪ. ಈಗ ನಾನ್ ಮಾಡೋದ್ ಗೋಬಿ ಮಂಚೂರಿ ಕೆಲಸ, ನನಗ್ ಬರೋದು ಮುನ್ನೂರ್ ನಾನ್ನೂರು ರೂಪಾಯಿ ಸಂಬಳ. ನಾನ್ ಎಲ್ಲೇ ಇಸ್ಕೊಳ್ಳಪ್ಪ ನಾಲ್ಕ ನಾಲ್ಕೈದು ಲಕ್ಷ ರೂಪಾಯಿ ಡೊನೇಷನ್? ರಾಜಕಾರಣಿಗಳು ಕೊಡ್ತಾರೆ. ಯಾಕೆ ಕೊಡ್ತಾರಪ್ಪ ಅಂತಂದ್ರೆ ಮಕ್ಕಳು ಭ್ರಷ್ಟಾಚಾರ ಮಾಡಿರ್ತಾರ, ಸಾವಿರಾರು ಕೋಟಿ ಹೊಡೆದಿರ್ತಾರ ಆಸ್ತಿ ರಾಜಕಾರಣಿಗಳು ಕೊಡ್ತಾರ ಅವರೆಲ್ಲ.
ಯಾರು ಫುಲ್ ಪವರ್ ಅದ ಅವ್ರದ್ದು. ಸಾವಿರಾರು ಕೋಟಿ ಎಲ್ಲ ಲೂಟಿ ಮಾಡಿಬಿಟ್ಟಾರೆ, ಲೂಟಿ ಮಾಡಿಬಿಟ್ಟಾರೆ.
ಹಾಗಾಗಿ ನಾವು ಬದಲಾವಣೆಯನ್ನ ತರಬೇಕು ಅಂತ ಪ್ರಾಮಾಣಿಕ ಪ್ರಯತ್ನ ಮಾಡಕತ್ತೀವಿ.
ಏನು
ನಮ್ಮ KRS ಪಕ್ಷಕ್ಕೆ ಬೆಂಬಲಿಸಿ ಅನ್ನೋದೇ ನಮ್ಮ ಮೂಲ ಉದ್ದೇಶ, ಮನವಿ ಕೂಡ ಅಂತೇಳಿ ನಾನು ಈ ಒಂದು ರ್ಯಾಲಿ ಮೂಲಕ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ.
ಏನಿದೆ, ಎಲ್ಲೆಲ್ಲಿ ಹೈನುಗಾರಿಕೆ ಮಾಡ್ಯಾರ.